ಅಂತರಸಂತೆ ಪ್ರೌಢಶಾಲೆ ಮತ್ತು ಜ್ಯೂನಿಯರ್ ಕಾಲೇಜಿನಲ್ಲಿ ನಡೆದ ಸಂವಾದ ಕಾರ್ಯಕ್ರಮದಲ್ಲಿ 10ನೇ ತರಗತಿ ಮತ್ತು ಪಿಯುಸಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಪರೀಕ್ಷೆಗೆ ಹೇಗೆ ಪೂರ್ವ ತಯಾರಿ ಮಾಡಿಕೊಳ್ಳಬೇಕೆಂದು ತಿಳಿಸಲಾಯಿತು. ಈ ಸಂವಾದ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳನ್ನು ಕುರಿತು ತಹಸೀಲ್ದಾರ್ ಶ್ರೀನಿವಾಸ್ ಮಾತನಾಡಿ, ವರ್ಷ ಪೂರ್ತಿ ಕಷ್ಟಪಟ್ಟು ಓದಿರುತ್ತೀರಾ, ಆದರೆ ಪರೀಕ್ಷೆ ಸಮಯದಲ್ಲಿ ಆತುರದಿಂದ ಅಥವಾ ಗಾಬರಿಯಿಂದ ತಡವರಿಸಿಕೊಂಡು ತಪ್ಪಾಗಿ ಉತ್ತರ ಬರೆದರೆ ನೀವು ವರ್ಷ ಪೂರ್ತಿ ಕಷ್ಟಪಟ್ಟು ಕಲಿತ ವಿಷಯಗಳು ವ್ಯರ್ಥವಾಗುತ್ತವೆ. ಆದ್ದರಿಂದ ನೀವು ಪ್ರತಿ ಕ್ಷಣ ಪ್ರತಿದಿನ ಶ್ರದ್ಧೆ ಮತ್ತು ಆಸಕ್ತಿಯಿಂದ ಹಾಗೂ ಲವಲವಿಕೆಯಿಂದ ಕಲಿಯಬೇಕು. ಹಾಗಾಗಿ ನಿಮ್ಮ ಕಲಿಕೆಯನ್ನ ಕಷ್ಟಪಟ್ಟು ಕಲಿಯದೆ ಇಷ್ಟಪಟ್ಟು ಕಲಿಯಬೇಕು ಎಂದು ಸಲಹೆ ನೀಡಿದರು. ಬಳಿಕ ಸಂಪನ್ಮೂಲ ವ್ಯಕ್ತಿ ಜೀವಿಕಾ ಉಮೇಶ್ ಮಾತನಾಡಿ, ನೀವು ಓದಿದರೆ ಸಾಲದು, ಓದಿದ್ದನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ಮನನ ಮಾಡಿಕೊಳ್ಳಬೇಕು. ಅದಕ್ಕಾಗಿ ನೀವು ನಿಮ್ಮ ದೈನಂದಿನ ದಿನಚರಿ ಮಾಡಿಕೊಳ್ಳಬೇಕು. ಬೆಳಗ್ಗೆಯಿಂದ ರಾತ್ರಿ ಮಲಗುವ ತನಕ ಸಮಯವನ್ನು ಸರಿಯಾಗಿ ವಿನಿಯೋಗ ಮಾಡಿಕೊಳ್ಳಬೇಕು. ಇದರಲ್ಲಿ ಓದುವುದು, ಬರೆಯುವುದು, ಓದಿದ್ದನ್ನ ಸ್ನೇಹಿತರೊಂದಿಗೆ ಚರ್ಚಿಸುವುದು ಮಾಡಬೇಕು ಹಾಗೂ ಆರೋಗ್ಯವನ್ನ ಸದೃಢವಾಗಿ ಕಾಪಾಡಿಕೊಳ್ಳುವುದು ಮತ್ತು ಮಿತವಾದ ಆಹಾರ ಪದಾರ್ಥಗಳನ್ನು ಬಳಸುವುದನ್ನ ರೂಢಿ ಮಾಡಿಕೊಳ್ಳಬೇಕು. ಈ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಮೊಬೈಲ್, ರೀಲ್ಸ್, ಸಿನಿಮಾ, ಧಾರಾವಾಹಿ ಮತ್ತಿತರ ಕಡೆ ಗಮನ ಹರಿಸಬಾರದು ಎಂದು ಸಲಹೆ ನೀಡಿದರು.
ಜಾಸ್ತಿ ಓದ್ತೀವಿ, ಬರೆಯೋದು ತುಂಬ ಕಡಿಮೆ. ನಾವು ತುಂಬ ಜಾಸ್ತಿ ಓದ್ತೀವಿ, ಬರೆಯೋದು ತುಂಬ ಕಡಿಮೆ. ಅದನ್ನು ನಾವು ಉಲ್ಟಾ ಮಾಡ್ಕೋಬೇಕು. ಅಂದರೆ ಬರೆಯೋದನ್ನ ಜಾಸ್ತಿ ಮಾಡ್ಕೋಬೇಕು, ಓದೋದನ್ನ ಕಡಿಮೆ ಮಾಡಬೇಕು. ಯಾಕೆ ಅಂತಂತಂದರೆ 10 ಸಲ ಓದೋದು ಒಂದೇ, ಒಂದು ಸಲ ಬರೆಯೋದು ಒಂದೇ. ನಮಗೆ ಕಷ್ಟ ಆಗುತ್ತೆ, ಏ ಯಾರು ಬರೀತಾರೆ ಬಿಡಪ್ಪ, ಒಂದೆರಡು ಸಲ ಓದ್ಕೊಂಡಿದ್ದೀನಿ, ತಲೆ ಕೆಡಿಸ್ಕೊಳ್ಳೋದು ಬೇಡ, ಆರಾಮಾಗಿ ಬರಿಬೋದು ಅಂತ ಅನಿಸುತ್ತೆ. ತಪ್ಪು ಅದು. ನೀವು 10 ಸಲ ಓದ್ರಿ ಪರವಾಗಿಲ್ಲ, ನಾನು ಹೇಳಿದ್ನಲ್ಲ ಇವಾಗ, ಮೊದಲನೇ ಸಲ ಸ್ವಲ್ಪ ಜಾಸ್ತಿ ಆನ್ಸರ್ನ ಮಾಡ್ಕೊತ ಹೋಗಿ, ಕ್ವಶನ್ ನಿಮ್ಗೆ ಯಾವ್ದು ಗೊತ್ತಾಗಲ್ಲ ಅದನ್ನು. ಎರಡನೇ ಸಲ ಸ್ವಲ್ಪ ಶಾರ್ಟ್ ಮಾಡ್ಕೊಳ್ಳಿ ಅದನ್ನು, ಮೂರನೇ ಸಲ ಸ್ವಲ್ಪ ಶಾರ್ಟ್ ಮಾಡ್ಕೊಳ್ಳಿ, ನಾಲ್ಕನೇ ಸಲ ಬಂದರೆ ಬುಲೆಟ್ ಪಾಯಿಂಟ್ ಬರುತ್ತೆ ನಿಮಗೆ. ಕಷ್ಟ ಆಗುತ್ತೆ ಅದನ್ನು ಬರೆದು ಬರೆದು ಅಭ್ಯಾಸ ಮಾಡಿದರೆ. ನೀನೆಲ್ಲಾನು ಬುಕ್ಸೆಲ್ಲ ನೀಟಾಗಿ ಓದಿ ವರ್ಕೌಟ್ ಮಾಡಿದರೆ, ನೀನು ಎಕ್ಸಾಮ್ ಹಾಲ್ಗೆ ಹೋಗಿ ಕೂತ್ಕೊಂಡ್ರೆ ನಿನಗೆ ಯಾವುದೇ ಸಮಸ್ಯೆ ಬರಲ್ಲ. ನೀನು ಸುಮ್ಮನೆ ಹಿಂಗೆ ಕ್ವಶನ್ ಓದ್ತಾ ಇದ್ದಾಗ ನೀವು ಒಂದು ಸ್ವಲ್ಪ ಕಣ್ಣು ಮುಚ್ಕೊಂಡು ಒಂದು ಸ್ವಲ್ಪ ಹಂಗೆ ನೀನು ರಿಮೈಂಡ್ ಮಾಡ್ಕೊಂಡ್ರು ಸಾಕು, ನೀನು ಓದಿರ್ತಕ್ಕಂಥದ್ದೆಲ್ಲ ನಿನ್ನ ತಲೆಗೆ ಬಂದ್ಬಿಡುತ್ತೆ. ಅವಾಗ ಕೆಲವ್ರು ಹೇಳ್ತಾರೆ, ಇಲ್ಲ ಸರ್ ನಾವೆಲ್ಲ ಪೂರ್ತಿ ಓದಿದ್ದೀನಿ, ನೀನು ಎಕ್ಸಾಮ್ ಹಾಲ್ಗೆ ಹೋದಾಗ ಏನು ಗೊತ್ತೇ ಆಗಲ್ಲ ಸರ್ ಅಂತ ಹೇಳ್ತಾರೆ. ತಪ್ಪು ನಿಜವಾಗ್ಲೂ ಸಹ. ನೀವು ನೀಟಾಗಿ ಎಲ್ಲ ಮನೇಲಿ ವರ್ಕೌಟ್ ಮಾಡಿದರೆ, ನೀವು ಹೋಮ್ವರ್ಕ್ ಮಾಡಿದರೆ, ಓದಿದ್ರೆ, ಬರೆದು ಬರೆದು ಅಭ್ಯಾಸ ಮಾಡಿದರೆ ಎಂದಿಗೂ ಅಳಿಸೋಗಲ್ಲ. ನೀವು ನಾ ಈಗ ಸಾಮಾನ್ಯವಾಗಿ ಎಲ್ಲ ಏನು ಮಾಡ್ತಾರೆ ಅಂತಂದರೆ, ಏ ನಾನೆಲ್ಲ ಬುಕ್ಸ್ ಓದ್ತಾ ಇದ್ದೀನಪ್ಪ, ಬರಿತಾ ಇದ್ದೀನಪ್ಪ, ಏನಾಗುತ್ತೋ ಎಂತ ಗೊತ್ತಿಲ್ಲ ನಂಗೆ ಎಕ್ಸಾಮಲ್ಲಿ ಅಂತ ಹೇಳ್ತಾ ಇರ್ತಾರೆ. ನಾನು 3-4 ಟಿಪ್ಸ್ ಹೇಳ್ತೀನಿ ನಿಮಗೆ, ಮೋಸ್ಟ್ಲಿ ಅದು ನಿಮ್ಗೆ ವರ್ಕೌಟ್ ಆಗ್ಬೋದು ಅಂತ ಕಾಣಿಸುತ್ತೆ. ಏನಪ್ಪ ಅಂತಂತಂದರೆ, ಒಂದು ಲಾಂಗ್ ಕ್ವಶನ್ಸ್ ಏನೋ ಕೊಟ್ಟಿರ್ತಾರೆ ನಿಮಗೆ. ಲಾಂಗ್ ಕ್ವಶನ್ಸಲ್ಲಿ ಕಡಿಮೆ ಅಂತಂತಂದ್ರೂ 1 ಪೇಜು 2 ಪೇಜು ನಿಮ್ಗೆ ಆನ್ಸರ್ ಬರೀಬೇಕಾಗ್ತದೆ ಅಲ್ವಾ? ಅದನ್ನ ಹೆಂಗೆ ಮಾಡ್ತೀರಾ ನೀವು ಅಂತಂತಂದರೆ, ಅಷ್ಟನ್ನು ಪೂರ್ತಿ ನೀವು ಒಂದು 2 ಸತಿ ಓದ್ತೀರಾ. ಅದನ್ನು ಓದ್ಬಿಟ್ಟು ಮೂರನೇ ಸಲ ಏನು ಮಾಡ್ತೀರಾ ನೀವು, ಮೇನ್ ಮೇನ್ ಪಾಯಿಂಟ್ ಮಾತ್ರ ಬರ್ಕೊಂತೀರಾ. ಅದಕ್ಕೆ ಅಂದ್ರೆ ಎಕ್ಸಾಂಪಲ್ಗೆ ಒಂದು ಕ್ವಶನ್ಸ್ಗೆ ಇಷ್ಟು ಆನ್ಸರ್ ಇರುತ್ತೆ ಅಂತ ಅನ್ಕೊಳ್ಳಿ. ಇಷ್ಟು ಆನ್ಸರ್ಸ್ ಇರುತ್ತಲ್ವಾ? ನೀ ಅದನ್ನ ಪ್ರಿಪರೇಷನ್ ಮಾಡ್ಕೊಂಡು ಎಕ್ಸಾಮ್ ಹೋಗುವಷ್ಟೊತ್ತಿಗೆ ಆನ್ಸರ್ ಇಷ್ಟ ಆಗಿರ್ಬೇಕು ನಿನ್ಗೆ. ಅದು ಕ್ವಶನ್ಸ್ಗೆ ಏನ್ ಆನ್ಸರ್ ಅಂತಕ್ಕಂಥದ್ದು ಆಟೋಮೆಟಿಕ್ಲಿ ಅದು ಬರ್ತದೆ. ಒಂದ್ ಎರಡನೇ ಪಾಯಿಂಟು, ಕೆಲವರಿಗೆ ಗಾಬರಿ, ಏನಂತ ಆಗ್ತಲ್ವಲ್ಲ ಅಂತ ಭಯಗಳು. ಏನ್ ಹೇಳ್ತಾರೆ ಅಂತಂದ್ರೆ, ಎಲ್ಲಾ ಬುಕ್ಸ್ ಓದ್ ಬಂದ್ಬಿಟ್ಟಿದ್ದೀನಿ ನಾನು, ಒಂದೊಂದು ಪುಟದಲ್ಲೂ ಒಂದೊಂದು ಅಕ್ಷರನ ಓದ್ಕೊಂಡ್ ಬಂದ್ಬಿಟ್ಟಿದ್ದೀನಿ, ಆದ್ರೆ ನಾನು ಎಕ್ಸಾಮ್ ಅಲ್ಲಿ ಕೂತಿದ್ದೀನಿ, ನನ್ಗೇನು ಗೊತ್ತಾಗಲ್ಲ, ಏನ್ ಮಾಡೋದಪ್ಪ ಅಂತ ಮೊದಲೇ ಭಯ ಶುರು ಮಾಡ್ಕೊಂಡ್ಬಿಡ್ತಾರೆ.